ಈ ಬ್ಯಾಸ್ಗಿ ಕಾಲಕ್ಕೆ ಸಣ್ಣವ್ರನ್ನ ಹಿಡ್ಕೊಂಡು ದೊಡ್ಡವ್ರ ಮಟ್ಟ ತಂಪಂದು ಏನರ ತಿನ್ಬೇಕು ಅನ್ನಿಸ್ತೈತಿ. ಒಟ್ಟು ಒಂದು ಐದೈದು ನಿಮಿಷಕ್ಕೆ ಐಸ್ ಕ್ರೀಮು ತಿನ್ಬೇಕು ಅನ್ನಿಸ್ತೈತಿ, ಇಲ್ಲ ತಂಪಂದು ಏನರ ತಿನ್ನಿಸ್ಬೇಕು ಅನ್ನಿಸ್ತೈತಿ. ಹೌದಂತೀರೋ ಇಲ್ಲೋ? ಹೀಗಾಗಿ ಹಾಳು ಮೂಳು ತಿಂದು ದೇಹದ ಸ್ಥಿತಿನ ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ಮಸ್ತಾದ ಮನೆಯೊಳಗನ ಸಕ್ರೆ ಬೆಲ್ಲ ಇಲ್ದನ ಫುಲ್ ಟೇಸ್ಟಿಯಾಗಿ ಹೆಲ್ದಿಯಾಗಿರೋ ಕುಲ್ಫಿನ ಅದು ತೆಂಗಿನ ಹಾಲು ಯೂಸ್ ಮಾಡ್ಕೊಂಡು ಹೆಂಗೆ ಮಾಡೋದಂತ ನಾನು ನಿಮಗಿಲ್ಲೇ ಡೀಟೇಲಾಗಿ ತೋರಿಸ್ತೀನಿ. ಇದ್ರೊಳಗೆ ಯೂಸ್ ಮಾಡಿರೋ ಎಲ್ಲ ingredients thyroid friendly, diabetic friendly, plus auto immune friendly, I B S friendly ಆಗ್ಯಾವು. So ನೀವು ಇದನ್ನು ಒಂದು ಸತಿ ಟ್ರೈ ಮಾಡಿರಿ, ಡೆಫಿನೆಟ್ಲಿ ನಂಗೆ ಹೇಳ್ತೀರಿ ಭಾಳ ಮಸ್ತ್ ಇತ್ತು ಜಯ, ಸೂಪರ್ ಡೂಪರ್ ರೆಸಿಪಿ ನೀ ನಂಗೆ ಶೇರ್ ಮಾಡಿ ಅಂತ. ಹಂಗಾದ್ರೆ ನಾವು ಇದನ್ನು ಹೆಂಗೆ ಮಾಡೋದು, ಯಾವ ಇಂಗ್ರೀಡಿಯೆಂಟನ್ನ ನಾನು ಜಾಸ್ತಿ ಯೂಸ್ ಮಾಡೇನಿ, ಅದ್ರದ್ದು ಬೆನಿಫಿಟ್ಸ್ ಏನೈತಿ ಅಂಥೇಳಿ ನಾವು ಇದನ್ನು ಡೀಟೇಲಾಗಿ ಇವತ್ತಿನ ಒಂದು ವೀಡಿಯೋದಾಗ ತಿಳ್ಕೊಳ್ಳೋನು. ಮತ್ತು ಮಕ್ಕಳಿಗಂತೂ ಇದು ಭಾರಿ ಇಷ್ಟ ಆಗಿ ಬಿಡ್ತೈತ್ರಿ. ಮಕ್ಳು ಯಾವಾಗ ಬೇಕಾದಾಗ ಕೇಳಿದಾಗೂ ನೀವು ಇದನ್ನು ಕೊಡ್ಬೋದು. ಮಳೆಗಾಲ ಇರಲಿ ಚಳಿಗಾಲ ಇರಲಿ, ಯಾವುದೇ ರೀತಿ ಹೆಲ್ತ್ ಒಳಗೆ ಅವ್ರಿಗೆ ವೇರಿಯೇಷನ್ ಆಗಂಗಿಲ್ಲ. ಯಾಕಂದರೆ ಇದ್ರಾಗ ಪ್ರೋಟೀನ್ ಕ್ವಾಂಟಿಟಿ ಐತಿ, ಬೇಕಾಗಿರುವಂಥ ವಿಟಮಿನ್ಸ್ ಮಿನರಲ್ಸ್ ಎಲ್ಲನೂ ಇದ್ರಾಗ ಚಲೋ ಅದಾವು. ಮತ್ತು ಡಿಸೈನ್ ಡಿಸೈನಾಗೂ ನೀವು ಈ ಕುಲ್ಫಿನ ರೆಡಿ ಮಾಡ್ಕೋಬೋದು. ಸೊ ಇದನ್ನು ಹೆಂಗೆ ಮಾಡೋದು, ಏನು ಮಾಡೋದು, ಯಾವ ಇಂಗ್ರೀಡಿಯೆಂಟ್ ಅಂತ ನೋಡೋಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಅಲ್ಲಿ ಫಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಏನಂದ್ರೆ ಒಂದು ಕಪ್ಪಷ್ಟು ತೆಂಗಿನ ಹಾಲು, ಒಂದು ಕಾಲು ಕಪ್ಪಷ್ಟು ಬಾದಾಮಿ, ಕಾಲು ಕಪ್ಪಷ್ಟು ಗೋಡಂಬಿ, ಒಂದು ಅರ್ಧ ಕಪ್ಪಷ್ಟು ಮಕ್ಕನ ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು ಖರ್ಜೂರನ ನಾವಿಲ್ಲಿ ತೊಗೋಬೇಕಾಗ್ತೈತಿ. ಇವ ಎಲ್ಲನೂ ಮೇನ್ ಇಂಗ್ರೀಡಿಯೆಂಟ್ಸ.
ಇಲ್ಲಿ ನೀವು ಕುದಿಸೋದು ಬೇಡ, ಏನೂ ಮಾಡೋದು ಬೇಡ, ಭಾರಿ ಸಿಂಪಲ್ಲ ಒಂದು ಫೈವ್ ಟು ಟೆನ್ ಮಿನಿಟ್ಸ್ನಾಗ ಇದನ್ನು ಮಾಡ್ಬೋದು. ಫ್ರೀಝರ್ದಾಗ ಇಟ್ಬಿಟ್ರೆ ಅಂದ್ರೆ ಯಾವಾಗ ಬೇಕು ಆವಾಗ ನೀವು ಇದನ್ನು ತಿನ್ಬೋದು, ಭಾರಿ ಟೇಸ್ಟ್ ಇರ್ತೈತಿ. ಜೊತೆಗೆ ನಾನು ನಿಮಗೆ ಇವತ್ತು ಮಖಾನ ಬೆನಿಫಿಟ್ಸನ್ನು ಹೇಳತ್ತೀನಿ. ಆಲ್ರೆಡಿ ತೆಂಗಿನ ಹಾಲಿನ ಬೆನಿಫಿಟ್ಸ್ ಏನೈತೆ ಅನ್ನೋದು ನಾನು ಪ್ರೀವಿಯಸ್ ವೀಡಿಯೋದಾಗ ಹೇಳೇನಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಂಬಿಡ್ರಿ. ಏನು ಮಾಡೋಣಪ್ಪ ಅಂದ್ರೆ ಒಂದು ಪಾತ್ರೆ ತೊಗೊಂಡು ಅದ್ರಾಗ ಮಖಾನ, ಬಾದಾಮಿ, ಗೋಡಂಬಿ, ಬೇಕಾದ್ರೆ ನೀವು ಇಲ್ಲಿ ಕಡಲೆ ಬೀಜನೂ ಹಾಕ್ಕೋಬೋದು. ಮತ್ತು ನಾ ಇಲ್ಲೇನು ಮಾಡತ್ತೀನಿ, ಖರ್ಜೂರ ಹಾಕಿ ಬಿಸಿ ತೆಂಗಿನ ಹಾಲೊಳಗೆ ಏನು ಮಾಡತ್ತೀನಿ, ಇದನ್ನು ಒಂದು ಅರ್ಧ ತಾಸು ಮ್ಯಾಲೆ ನೆನೆಸಿಡಾತೇನೆ. ಒಂದು ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ನೆನೆಸಿಟ್ಟೇನಂತ ನಾ ಅನ್ಕೋರಿ. ಯಾಕಂದ್ರೆ ಫುಲ್ ಬಾದಾಮ ಮತ್ತು ಖರ್ಜೂರ ಫುಲ್ ನೆನಿಬೇಕು. ಮಖಾನ ಮತ್ತು ಗೋಡಂಬಿ ಏನೈತಿ ಪಟ್ನ ನೆನೆದು ಬಿಡ್ತಾವೆ, ಅದ್ರದ್ದು ಏನೋ ಟೆನ್ಷನ್ ಇಲ್ಲ. ಚಂದಂಗೆ ಇದನ್ನು ಮುಚ್ಚಿ ಒಂದು forty five to fifty minutes ನೀವು ಇದನ್ನ ಏನು ಮಾಡಿರಿ, ನೆನೆಸಿ ಬಿಡ್ರಿ. ಬೇಕಾದ್ರೆ ನಿಮ್ಗೆ ಹಾಲು ಸ್ವಲ್ಪ ಕಡಿಮೆ ಅನ್ನಿಸ್ತಪ್ಪ ಅಂತಂದ್ರೆ ನೀವು ಹಾಲು ಹಾಕ್ಕೋಬೋದು, ಏನು ವೇರಿಯೇಷನ್ ಆಗಂಗಿಲ್ಲ. ತೆಂಗಿನ ಹಾಲು ಭಾರಿ ಹೆಲ್ತ್ ಒಳ್ಳೇದಕ್ಕೆ. ಹಿಂಗೆ ಎಲ್ಲ ನೆನೆದೈತೋ ಇಲ್ಲೋ ಅನ್ನೋದನ್ನು ನೀವೇನು ಮಾಡಿಬಿಡ್ರಿ, ಒಂದು ಸತಿ ಕನ್ಫರ್ಮ್ ಮಾಡ್ಕೊಂಬಿಡ್ರಿ. ನೀವು ಬೇಕಾದರೆ ಇಲ್ಲಿ ಬಾದಾಮ್ ಸಿಪ್ಪಿನ ತೆಗಿಬೋದು, ಬಟ್ ನಾ ಬಾದಾಮ್ ಸಿಪ್ಪಿ ತೆಗ್ದಿಲ್ಲ, ಯಾಕಂದ್ರೆ ಅದ್ರೊಳಗೂ ಫೈಬರ್ ಕಂಟೆಂಟ್ ಇರ್ತೈತಿ ಮತ್ತು ಟೇಸ್ಟು ನನಗೇನು ಅಷ್ಟು ಡಿಫ್ರೆನ್ಸ್ ಅನ್ಸಂಗಿಲ್ಲ. ಬಾದಾಮ್ ಸಿಪ್ಪಿ ಯಾಕೆ ತೆಗೆದು ತಿಂತಾರಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ಬಿಡ್ರಿ. ಇದನ್ನ ಏನು ಮಾಡ್ತೇನಪ್ಪ ಅಂದ್ರೆ ಹಾಲಿನ ಸಮೇತ ಏನು ಮಾಡ್ತೇನೆ, ಒಂದು ಮಿಕ್ಸರ್ದಾಗ ಹಾಕ್ಕೊಂಡು ಬಿಡ್ತೇನೆ. ಮಿಕ್ಸರ್ ಜಾರ್ ಎಷ್ಟು ಹಿಡಿತೈತೆ ಅಷ್ಟು ಹಾಕೋರಿ. ಬೇಕಾದ್ರೆ ಎರಡು ಮೂರು ಸತಿನೂ ನೀವು ಇದನ್ನು ಎಷ್ಟು ನುಣ್ಣಗಾಗ್ತೈತಲ್ಲ ಅಷ್ಟು ನುಣ್ಣಗೆ ಇದನ್ನ ಏನು ಮಾಡ್ಕೊಂಡು ಬಿಡ್ರಿ, ರುಬ್ಕೊಂಬಿಡ್ರಿ. ನಿಮಗೊಂದು ಸ್ವಲ್ಪ ಭಾಳ ಗಟ್ಟಿ ಅನ್ಸಕತ್ತಿತ್ತಪ್ಪ ಅಂತಂದ್ರೆ ಬೇಕಾದ್ರೆ ನೀವು ಇದ್ರಾಗ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ಕೋಬೋದು. ನಿಮ್ಮ ಮನ್ಯಾಗ ಹಿಂಗೆ ಐಸ್ ಕ್ರೀಮ್ ಮಾಡೋ ಸ್ಯಾಚೆ ಇದ್ರೆ ನೀವು ಐಸ್ ಕ್ರೀಮ್ ಸ್ಯಾಚೆದಾಗ ಹಾಕೋರಿ. ಇಲ್ಲಪ್ಪ ಅಂತಂದ್ರೆ ಹೆಂಗೂ ಚಾ ಕುಡಿಯೋ ಗ್ಲಾಸಸ್ ಇರ್ತಾವೆ, ಆ ಚಾ ಕುಡಿಯೋ ಗ್ಲಾಸ್ ಒಳಗೆ ಹಾಕ್ಕೊಂಡು ಮ್ಯಾಲ ಒಂದು ಅಲ್ಯೂಮಿನಿಯಂ ಪೇಪರ್ ಹಾಕ್ಕೊಂಡು ಒಂದು ಕಡ್ಡಿ ಚುಚ್ಕೊಂಬಿಡ್ರಿ. ಯಾವ ಶೇಪ್ ಬೇಕು ಆ ಶೇಪ್ದಾಗ ಇದನ್ನು ಮಾಡ್ಬೋದು. ಮಖಾನ ಬೀಜ ಮೇನ್ ಏನಪ್ಪ ಅಂತಂದ್ರೆ ಇದು ಉಪವಾಸ ಸಮಯದೊಳಗೆ ನಮ್ಗೆ ಯೂಸ್ ಮಾಡ್ತಾರೆ ಮತ್ತು ಕಡಿಮೆ ಕ್ಯಾಲರಿ ಇರ್ತೈತಿ, ಆದ್ರೆ ಹೊಟ್ಟೆ ಫುಲ್ ತುಂಬಿದಂಗೆ ಅನಿಸ್ತೈತಿ. ಮತ್ತು ಇದನ್ನು ಆ್ಯಂಟಿ ಏಜಿಂಗ್ ಗುಣ ಇದ್ರಾಗ ಜಾಸ್ತಿ ಇರ್ತಾವೆ. ನೀವು ಒಂದು ಹಿಡಿಯಟ್ಟು ಮಖಾನ ತಿಂದ್ರಿಪ್ಪ ದಿನ ಅಂತಂದ್ರೆ ನಿಮ್ಮ ಸೌಂದರ್ಯ ಯೌವನ ಕೂಡ ಜಾಸ್ತಿ ಆಗ್ತೈತಿ, ಚರ್ಮದ ಹೊಳಪು ಕೂಡ ಜಾಸ್ತಿ ಆಗ್ತೈತಿ. ಮತ್ತು ಮಖಾನನ ಯಾವಾಗಲೂ ಎಣ್ಣೆ ಒಳಗೆ ಒಟ್ಟ ಅಂದ್ರೆ ಒಟ್ಟ ಕರಿಬಾರ್ದು, ಅದು ಒಂದು ನೆನಪಿಟ್ಕೋಬೇಕು. ಅಷ್ಟಲ್ದ ಮಖಾನ ಮಧುಮೇಹಿಗಳನ್ನು ಆಗಿರ್ಬೋದು, ರಕ್ತನಾಳಗಳ ತೊಂದರೆ ಆಗಿರ್ಬೋದು, ಯಾರಿಗೆಲ್ಲ ಹಾರ್ಟ್ ಪ್ರಾಬ್ಲಮ್ ಐತಿ ಅವ್ರು ಇದನ್ನು ಜಾಸ್ತಿ ತಿನ್ನಬೇಕು. Because ಇದ್ರೊಳಗೆ ಕೊಬ್ಬಿನಾಂಶ ಕಡಿಮೆ ಇರ್ತೈತಿ ಮತ್ತು ರಕ್ತನಾಳಗಳ ಹಿಗ್ಗುವಂಗೆ ಮಾಡ್ತೈತಿ, ದೇಹದ ತೂಕ ಕೂಡ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಅಜೀರ್ಣ ಸಮಸ್ಯೆ ಆಗಿರ್ಬೋದು, ಮಲಬದ್ಧತೆನ ಎಲ್ಲನೂ ಕಡಿಮೆ ಮಾಡ್ತೈತಿ. ಇದಕ್ಕೆ ಮೇನ್ ಏನಂದ್ರೆ ಫ್ಯಾಕ್ಸ್ ನಟ್ಸ್ ಅಂತ ಕರೀತಾರೆ. ಇದು ದೇಹದೊಳಗಿಂದ ಎಲ್ಲನೂ ವಿಷ ಅಂಶನ ಹೊರಗಡೆ ಹಾಕಿ ಡಿಟಾಕ್ಸ್ ಮಾಡ್ತೈತಿ. ಮತ್ತು ಕೆಲವೊಂದು ರೋಗಗಳು, ಅದ್ರೊಳಗೂ ಗ್ಲುಬ್ನಮ್ ಅನ್ನೋ ಒಂದು ಸಮಸ್ಯೆಗೆ ಇದು ರಾಮಬಾಣ ಇದ್ದಂಗೆ. ಬಿಳಿ ರಕ್ತ ಕಣಗಳನ್ನು, ಪ್ಲೇಟ್ಲೆಟ್ಗಳನ್ನು ಏನು ಮಾಡ್ತೈತಿ ಇದು ಜಾಸ್ತಿ ಮಾಡ್ತೈತಿ. ಮತ್ತು ಯಾರೆಲ್ಲ ಚಪಾತಿ ತಿನ್ನೋಕ್ಕಾಗಂಗಿಲ್ಲ, ಗ್ಲುಟೇನ್ ಅಂಶ ತಿನ್ನೋಕ್ಕಾಗಲ್ಲ ಅನ್ನೋರು ಡೆಫಿನೆಟ್ಲಿ ಇದನ್ನು ನೀವು ತಿನ್ಬೋದು. ಮತ್ತು ಬಿ ಪಿಗೆ ಇದೊಂದು ಹೇಳಿ ಮಾಡಿಸಿದಂಥ ಫುಡ್ ಅಂತಂದ್ರೂ ತಪ್ಪಾಗಂಗಿಲ್ಲ. ಇದ್ರೊಳಗಿರೋ ಕೆಂಫೋರೆಲ್ ಅನ್ನೋ ಒಂದು ಅಂಶ ಇರೋದ್ರಿಂದ ಏನಾಗ್ತೈತಿ, ಆರ್ಥ್ರೈಟಿಸ್, ಆಮೇಲೆ ಜಾಂಗ್ರನ್ಸ ಇಂಥ ಆಟೋ ಇಮ್ಯೂನ್ ಡಿಸೀಸಸ್ಗಳನ್ನ ಕೂಡ ಇದು ಹೊಡೆದು ಹಾಕ್ತೈತಿ. ಯಾವ ಶೇಪ್ ಒಳಗೆ ಬೇಕಲ್ಲ ಆ ಶೇಪ್ ಒಳಗೆ ನೀವು ಐಸ್ ಕ್ರೀಮ್ ಇದನ್ನು ಹಾಕ್ಕೊಂಡು ಒಂದು ಏಳರಿಂದ ಎಂಟು ಗಂಟೆ ಅದನ್ನು ಫ್ರೀಸ್ ಮಾಡಿದ್ರೆ ನಿಮಗೆ ಐಸ್ ಕ್ರೀಮ ರೆಡಿ ಆಗಿಬಿಡ್ತೈತಿ. I mean kulfi ready ಆಗಿಬಿಡ್ತೈತಿ. ಬೇಕಾದ್ರೆ ಮ್ಯಾಲೆ ನೀವು ಚಾಕ್ಲೇಟ್ ಇದನ್ನು ಹಾಕ್ಬೋದು. ನಾನು ಲಾಸ್ಟ್ ಟೈಮ್ ಇದು ಮನ್ಯಾಗನ ಚಾಕ್ಲೇಟ್ ಹೆಂಗೆ ಮಾಡೋದು ತೋರ್ಸಿಲ್ಲ, ಅದ ಸೇಮ್ ಚಾಕ್ಲೇಟ್ ಇದ್ದ ನಟ್ಸ್ ಗಿಟ್ಸ್ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಇದನ್ನು ಬಿಸಿನೀರೊಳಗೆ ಹಾಕಿ ಸ್ವಲ್ಪ ಕರಗಿಸ್ಕೊಳತ್ತೇನೆ. ಸುಮ್ ಡೆಕೋರೇಷನ್ ಪರ್ಪಸ್ ಈ ಚಾಕ್ಲೇಟ್ ಯೂಸ್ ಮಾಡ್ಬೇಕತ್ತೆ ಏನಿಲ್ಲ ನೀವು. ಇಲ್ಲಿ ನೋಡ್ರಿ, ನಾ ಆಲ್ರೆಡಿ ರೆಡಿ ಮಾಡ್ಕೊಂಡಿರೋ ಕುಲ್ಫಿನ ಈ ಡಾರ್ಕ್ ಚಾಕ್ಲೇಟ್ ಒಳಗೆ ಏನು ಮಾಡತ್ತೇನಪ್ಪ ಅಂದ್ರೆ ಡಿಪ್ ಮಾಡ್ಕೊಳತ್ತೇನೆ, just for the purpose to attract my daughter. ನನ್ನ ಮಗಳನ್ನ ಅಟ್ರ್ಯಾಕ್ಟ್ ಮಾಡೋಕೆ ಅಷ್ಟೇ ಇದು, ಅದು ಬಿಟ್ಟರೆ ಏನಿಲ್ಲ. ಸ್ವಲ್ಪ ಚಾಕ್ಲೇಟ್ ಗತೆ ಇತ್ತಂದ್ರೆ ಅವು ಇಷ್ಟಪಟ್ಟು ತಿಂತಾವು ಅನ್ನೋದು. ಬಟ್ ಇದ್ರೊಳಗಿರೋ ಮೇನ್ ಮಖಾನ ಅವಳ ದೇಹಕ್ಕೆ ಸೇರ್ಬೇಕನ್ನೋ ರೀಸನಿಂದ ಹಿಂಗೆ ಎಲ್ಲದಕ್ಕೂ ಚಾಕ್ಲೇಟ್ ಹಾಕ್ಕೋತೇನೆ. ಬೇಕಾದ್ರೆ ನೀವು ಹಾಕೋಬೋದು, ಬ್ಯಾಡ್ರ ಬಿಡ್ಬೋದು, that is completely option. But taste ಮಾತ್ರ ಎ ಒನ್ ಅಂದರೆ ಎ ಒನ್ ಇರ್ತೈತಿ. ಒಂದು ಸತಿ ಟ್ರೈ ಮಾಡಿರಿ, ಮಕ್ಕಳಿಗೂ ಕೊಡ್ರಿ. ಹೊರಗಡೆ ತಿನ್ನೋ ಐಸ್ ಕ್ರೀಮ್ನ ಡೆಫಿನೆಟ್ಲಿ ಅವ್ರು ಮರ್ತು ಬಿಡ್ತಾರೋ, ಮನ್ಯಾಗಿಂದ ಇದನ್ನು ಕೇಳ್ತಾರೋ. ಸೊ ನಿಮ್ಮ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. Because ನಾವು ಅಡುಗೆ ಮಾಡೋದ್ರೊಳಗನ ನಮ್ಮ ದೇಹದ ಆರೋಗ್ಯ ಸ್ಥಿತಿ ಕಂಪ್ಲೀಟ್ಲಿ ಡಿಪೆಂಡ್ ಆಗಿರ್ತೈತಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯಂಟ, ಅದರ ಬೆನಿಫಿಟ್ಸ ಮತ್ತು ಆ ಇಂಗ್ರೀಡಿಯಂಟಿಂದ ಯಾವ ರೆಸಿಪಿನ ಮಾಡ್ಬೋದು ಅಂತ ಹೇಳಕ್ಕೆ ನಾನು ಬರ್ತೇನೆ. ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ ನನಗೆ ಭಾಳ ಇನ್ಸ್ಪಿರೇಷನ್ ಇದ್ದಂಗೆ ರೀಪ. ಮತ್ತು.